ಬಾರಿಗೆ ಮಾಧ್ಯಮ ಮಿತ್ರರಿಗೋಸ್ಕರ ಒಂದು ಕ್ರಿಯೇಟಿವ್ ಪೋಸ್ಟರ್ನ ಅನ್ವೀಲ್ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮ ಇವಾಗ ನಡೆಯಲಿದೆ. ಸೊ ಕ್ರಿಯೇಟಿವ್ ಪೋಸ್ಟರ್ ಅನ್ವೀಲ್ ಆಗಲಿ.
ಫಸ್ಟ್ ಆಫ್ ಆಲ್ ಎಲ್ಲರಿಗೂ thank you. ಜೀವನದಲ್ಲಿ ಮೊದಲನೇ ಪ್ರೆಸ್ ಮೀಟ್ ನೋಡ್ತಾ ಇದ್ದೀನಿ. ಸೊ ನರ್ವಸ್ ಅಂತೂ ಇಲ್ಲ, ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಏನಕ್ಕೆ ಅಂತಂದರೆ ಅಂಥ ಒಂದು ಪ್ರಾಜೆಕ್ಟ್ನ ತೊಗೊಂಬಂದಿದ್ದೀನಿ. ಓಕೆ, ಒಂದು ಪ್ರೌಡಾಗಿ ಹೇಳ್ತೀನಿ, ನಿನಗಾಗಿ ಶೋ ಬಂದ ಮೇಲೆ ತುಂಬಾ ಸ್ಕೋರ್ ಮಾಡುತ್ತೆ ಅಂತ ಅಂದ್ಕೊಂಡು. ಏನಕ್ಕೆ ಅಂತಂದರೆ ನನ್ನ ಸಪೋರ್ಟಿವ್ ಆಗಿ ನಿಂತಿರೋದು ಜೈ ಮಾತಾ ಕಂಬೈನ್ಸ್ ಅಶ್ವಿನಿ ಮ್ಯಾಮ್ ಆ್ಯಂಡ್ ಇಡೀ Colors team, J D sir ಆಗಿರ್ಬೋದು, ಪ್ರಕಾಶ್ ಸರ್ ಆಗಿರ್ಬೋದು, ಪ್ರಶಾಂತ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ಸಪೋರ್ಟಿವ್ ಆಗಿ ನಿಂತು ಸಮೃದ್ಧಿ ನೀವು ಮಾಡಿ, ನಿಮಗೆ ಏನು ಸಪೋರ್ಟ್ ಬೇಕು ನಾನು ಕೊಡ್ತೀನಿ ಅಂತಂತ ಹೇಳಿ ಮಾಡಿಸಿದ ಪ್ರಾಜೆಕ್ಟ್ ಇದು. ಸೊ ಒಂದು ಸ್ಟ್ರಾಂಗಾಗಿ ಹೇಳ್ತೀನಿ, ಈ ಪ್ರಾಜೆಕ್ಟು ನಿಜವಾಗ್ಲೂ ಒಂದು ಗೆಲುವನ್ನು ತಂದುಕೊಡುತ್ತೆ ಕಲರ್ಸ್ಗೆ ಅಂತ ಅಂದ್ಬಿಟ್ಟು. ಆ್ಯಂಡ್ ನನ್ನ ಟೀಮ್ ಇದೆ ಅಲ್ಲಿ, ನಾಯಕ ಒಂದು ಪಡೆ ಅಂತಂದರೆ ನಾಯಕಿದು ಒಂದು ಪಡೆ. ಸೊ ಒಂದು ಒಂದು ಬಲನೇ ತಂದು ಕೊಡ್ತಾ ಇದ್ದಾರೆ ಶೋಗೆ, ತುಂಬ ಚೆನ್ನಾಗಾಗುತ್ತೆ. ಆ್ಯಂಡ್ ಒಂದು ಕನ್ನಡಕ್ಕೆ ಒಂದು ಒಳ್ಳೆ ವಿಲನ್ನು ಇವ್ರು ಆಗ್ತಾರೆ ಅಂತ ಅಂದ್ಬಿಟ್ಟು ಈ ಸ್ಟೇಜ್ ಮೇಲೆ ಹೇಳ್ತೀನಿ. ನೀವು ಎಪಿಸೋಡ್ ಫಸ್ಟ್ ಎಪಿಸೋಡ್ ಬಂದಾಗ ಪ್ರತಿಯೊಬ್ಬರಿಗೂ ಅನ್ಸುತ್ತೆ, ಎಲ್ಲಿಂದ ಕರ್ಕೊಬಂದ್ರು ಈ ವಜ್ರೇಶ್ವರಿ ಅನ್ನೋ ಕ್ಯಾರೆಕ್ಟರ್ನ, ಎಲ್ಲಿಂದ ಹಿಡಿದ್ರು ಅಂತ ಅಂದ್ಬಿಟ್ಟಂತ. ಹಾಗೆ ಮಗು ಕೂಡ ಓಕೆ, ಆಲ್ರೆಡಿ ನೀವು ಎಲ್ಲ ಪ್ರೋಮೋ ಎಲ್ಲ ನೋಡಿದ್ದೀರಾ, ತುಂಬ ಇಷ್ಟಪಟ್ಟಿದ್ದೀರಾ ಮಗುನ. ಹಿಂದೆ ನಾನು ನಮ್ಮನೆ ಯುವರಾಣಿ ಅಂತ ಒಂದು ಒಳ್ಳೆ ಶೋ ಮಾಡಿದೆ. ಓಕೆ, ಅಲ್ಲಿದ್ದಿದ್ದು ಅದು ಬೇರೆ ಕತೆ. ಇಲ್ಲಿ ನಿನಗಾಗಿ ಅನ್ನೋದು ಪ್ರತಿಯೊಂದು ಮನೆಯಲ್ಲೂ ಹೇಗೆ ಅಂತಂದರೆ, ಹಳೆ ಕತೆಗಳಾದರೆ ಒಂದು ಸಿ ಇ ಒ ಅವನ ಕತೆ, ಒಂದು ಹೀರೋಯಿನ್ನು ಎಲ್ಲ ಒಂದು ಕಡೆ ಹಳ್ಳಿಯಲ್ಲೆಲ್ಲ ಬೆಳೀತಾ ಇರ್ತಾಳೆ, ಈ ಥರದ ಒಂದು ಕತೆ ಹೇಳ್ತಾ ಇದ್ವಿ. ಬಟ್ ಈ ಸಾರಿ ಒಂದು ಹೊಸ ಕತೆ ಹೇಳಕ್ ಹೊರಟಿದ್ದೀವಿ. ಒಂದು ಸಿನಿಮಾ ಹೀರೋಯಿನ್ ಆದರೆ ಆಕೆ ಅವಳ ಲೈಫ್ ಸ್ಟೈಲ್ ಹೇಗಿರುತ್ತೆ, ದಿನ ಅವಳು ನಿಜವಾಗ್ಲೂ ದೇವ್ರ ಕೋಣೆಗೆ ಹೋಗಿ ದೇವ್ರನ್ನ ಬೇಡ್ಕೋತಾಳ, ಓಕೆ, ಅವಳ ಕಷ್ಟ ಅನ್ನೋದೇ ಇರಲ್ವಾ, ಓಕೆ, ಹೀರೋಯಿನ್ ಅಂತಂದ್ರೆ ಚಿನ್ನ ಸ್ಪೂನ್ ಇಟ್ಕೊಂಡೇ ಊಟ ಮಾಡ್ತಾಳ ಅಥವಾ ಅವಳು ಕೈಯಲ್ಲೇ ಊಟ ಮಾಡ್ತಾಳ, ಇದೆಲ್ಲ ಇರುತ್ತೆ ಪ್ರಶ್ನೆಗಳು. ಓಕೆ, ಅವಳ ಲೈಫಲ್ಲಿ ಒಂದು ಒಂದು ಸೂಪರ್ ಸ್ಟಾರ್ ಹೀರೋಯಿನ್ ಲೈಫಲ್ಲಿ ಏನಾಗುತ್ತೆ, ಸೊ ಆ ಥರದ್ದು ಒಂದು ಕತೆ ಹೇಳಕ್ ಹೊರಟಿದ್ದೀವಿ.
ಇಲ್ಲ ಸರ್, ಇದೊಂದು ಕಂಪ್ಲೀಟಾಗಿ ಕಾಲ್ಪನಿಕ ಕಥೆನೇ.
ಕಾಲ್ಪನಿಕ.
ಸೊ ಹೌದು ಹೌದು ಸರ್.
ನಿನಗಾಗಿ ಅಂತ ಒಂದು ಸಿನಿಮಾ ಬಂದಿದೆ, ನಿನಗಾಗಿ ಅಂತ ಸೀರಿಯಲ್ ನೋಡಿದೆ. ಅದಕ್ಕೆ ಕಾಂಟ್ರಾಸ್ಟ್ ಏನಾದ್ರು ಆಗ್ತದೆ ಏನಾದ್ರು ಸಿನಿಮಾಗೆ ರಿಯಲ್ ಇದೆ ಅಂತ ಏನಾದ್ರು ಕೊಟ್ಟಿರೋದು ಏನಾದ್ರು ಹೀರೋಯಿನ್ ನೀವೇನಾದ್ರು ನೋಡಿದ್ರು ಅಥವಾ ಪ್ರೊಡಕ್ಷನ್ ಹೌಸಲ್ಲಿ ಯಾರು ಗೊತ್ತಿರುವಂಥದ್ದು ಅವ್ರು ನಿಮ್ಗೆ ಗೈಡ್ ಏನಾರು ಮಾಡಿದಾರ?
ಇಲ್ಲ, ಇದು ಕಂಪ್ಲೀಟಾಗಿ ಕಾಲ್ಪನಿಕ ಕತೆ. ಓಕೆ, ಒಂದು ಸಿನಿಮಾ ಸೂಪರ್ ಸೂಪರ್ ಸ್ಟಾರ್ ಹೀರೋಯಿನ್ಗೂ ಆ್ಯಂಡ್ ಒಂದು ಫುಡ್ ಟ್ರಕ್ ಇಟ್ಕೊಂಡಿರುವಂಥ ಒಂದು ನಾಯಕನಿಗೂ ಒಂದು ಸ್ನೇಹ ಆಗಿ ಮುಂದಕ್ಕೆ ಒಂದಷ್ಟು ಆಯಾಮಗಳನ್ನ ಪಡ್ಕೊಂಡು ಹೋಗುತ್ತೆ. ತುಂಬಾನೇ ಒಂದು ಹೊಸ ಪ್ರಯತ್ನ ಮಾಡ್ತಿದ್ವಿ ಅಂತ. ಓಕೆ,
ಲೇಡಿ ಸೂಪರ್ ಸ್ಟಾರ್ ರಚ್ಚು ಅಂತಿದೆ, ರಚ್ಚುನ ಟೈಟ್ಲೇ ನಿಮ್ಗೆ ಆ್ಯಕ್ಟ್ ಆಗ್ತಿತ್ತ ಅನಿಸ್ತದೆ.
ಹಾಂ, ರಚ್ಚು ಅನ್ನೋ ಟೈಟ್ಲು ಆ್ಯಪ್ಟ್ ಆಗ್ತಿತ್ತು ಅಂತ ನಮಗೂ ಅನ್ನಿಸ್ತು. ಬಟ್ ರಚ್ಚುಲಿ ಒಂದು ಕಿಚ್ಚಿತ್ತು. ಸೊ ಅದು ಸಿನಿಮಾಗೆ ಆ್ಯಕ್ಚುಲಿ ಚೆನ್ನಾಗಾಗುತ್ತೆ.
ಬೇರೆ ಯಾರು ಫೀಚರ್ಸ್ ಇಲ್ಲ?
ಇಲ್ಲ ಸರ್, ಇಲ್ಲ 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 ಯಾರು ಕಿಚ್ಚು ಹಚ್ಚಿಲ್ಲ. ರಚ್ಚು ಅನ್ನೋದು ಆ್ಯಕ್ಚುಲಿ ನಾವು ಅನ್ಕೊಂಡಿದ್ದೆ ಟೈಟ್ಲ್ನ ಆ್ಯಕ್ಚುಲಿ ಅನ್ಕೊಂಡಿದ್ವಿ. ಬಟ್ ನಿನಗಾಗಿ ಸೌಂಡ್ಸ್ ಗುಡ್ ಅಂತ ಅನಿಸ್ತು. ಒಂದು ಟಿ ವಿಗೆ ನಿನಗಾಗಿ ಒಂದು ಸಾಫ್ಟಾಗಿ ಕೇಳ್ತೀವಿ ಚೆನ್ನಾಗಿ. ಸೊ ಹಾಗಾಗಿ ನಾವು ನಿನಗಾಗಿ ಹೋದ್ವಿ.
ನಿಮ್ಮ ಜರ್ನಿ ಹೇಗಿತ್ತು?
Yes sir.
ನಿಮ್ಮ ಬಗ್ಗೆ
ನನ್ನ ಬಗ್ಗೆ ಹೇಳಬೇಕು ಅಂತಂದರೆ, ನಾನು ಈ ಹಿಂದೆ ಕಲರ್ಸ್ಗೆ ಮೂರು ಗಂಟು, ಹೂಮಳೆ, ನಮ್ಮನೆ ಯುವರಾಣಿ ಆ್ಯಂಡ್ ಕಲರ್ ಸೂಪರ್ಗೆ ರಾಜಾರಾಣಿ ಅಂತ ಒಂದು ಒಂದು ನಾಲ್ಕು ಸೀರಿಯಲ್ ಮಾಡಿದ್ದೀನಿ. ಸೊ ಪ್ರತಿಯೊಂದು ಸೀರಿಯಲಲ್ಲೂ ಒಂದು ಹೊಸ ಹೊಸದಾಗಿ ಕಲಿತು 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 ಈ ಮಟ್ಟಕ್ಕೆ ಬಂದಿದ್ದೀನಿ. ನಿನಗಾಗಿ ಅನ್ನೋದು ನನ್ನ ಲೈಫಲ್ಲಿ, ನನ್ನ ಕರಿಯರಲ್ಲಿ ಒಂದು ದೊಡ್ಡ ಪ್ರಾಜೆಕ್ಟ್ ಆಗಿ ನನಗೆ ಸಿಕ್ಕಿದೆ. ಸೊ ಇದನ್ನು ಡೈರೆಕ್ಟ್ ಮಾಡ್ತಿರೋದ್ರಲ್ಲಿ ನಮಗೆ ತುಂಬಾ ಖುಷಿ ಇದೆ.
ಈ ಮೇಘಾ ಸೀರಿಯಲ್ಸ್ ಅಂದರೆ ಸ್ವಲ್ಪ ಈ ಬೋರಿಂಗು ಈ ಅಂತ ಹೇಳ್ತಾರೆ, ಅಂದರೆ ರೆಗ್ಯುಲರ್ ಆಗಿ ಶಾರ್ಟ್ಗಳು ಬೈ ಶಾರ್ಟ್ ತೋರಿಸಿದೆ ತೋರಿಸ್ತಿರ್ತಾರೆ, ಬೋರ್ ಆಗಲ್ಲ ಅಂತ.
ಹೌದು ಹೌದು.
ನಿಮ್ಗೆ ಹೇಗಿರುತ್ತೆ ಅಂತ?
ಇಲ್ಲ ಸರ್, ನೀವು ಕಂಪ್ಲೀಟಾಗಿ ಸೀರಿಯಲ್ ಪ್ಯಾಟರ್ನ್ ಬಿಟ್ಟು ಒಂದು ಸಿನಿಮಾ ಥರನೇ ಟ್ರೈ ಮಾಡಿದ್ದೀನಿ ನಾನು. ನೀವು ಎಪಿಸೋಡ್ ನೋಡುವಾಗ ಗೊತ್ತಾಗುತ್ತೆ. Thank you sir.
Thank you Sampriti sir.
Thank you thank you thanks.
ಇದೀಗ ಜೈಮಾತಾ ಕಂಬೈನ್ಸ್ನ ನಿರ್ಮಾಪಕರಾದ ತಶ್ವಿನಿ ಪ್ರಕಾಶ್ ಮ್ಯಾಮ್ ಅವರಿಗೆ ಪ್ರಶ್ನೆ. ಮ್ಯಾಮ್, ಈಗಾಗಲೇ ಸಾಕಷ್ಟು ಒಳ್ಳೆಯ ಧಾರಾವಾಹಿಗಳು ನಿಮ್ಮ ಪ್ರೊಡಕ್ಷನ್ ಅಡಿಯಲ್ಲಿ ಮೂಡಿ ಬಂದಿದೆ. ಹಾಗೆ ಇದು ನಿನಗಾಗಿ ಈಗ ಮೂಡಿ ಬರ್ತಾ ಇದೆ. ಈ ಪ್ರಾಜೆಕ್ಟ್ ನಿಮಗೆ ಎಷ್ಟು ಸ್ಪೆಷಲ್?
ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ಈ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂದರೆ ತುಂಬಾ ಸ್ಪೆಷಲ್, ಯಾಕೆಂದರೆ ಇದನ್ನು ನಾನು ಬಾಚ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಈ ಕತೆ ಕೇಳಿದಾಗ ಜೆ ಡಿ ಹಾಗೂ ಯಶ ಆ್ಯಂಡ್ ಮಧುರ ಮೂರು ಜನ ಕೂತ್ಕೊಂಡು ನನಗೆ ಕತೆ ಹೇಳಿದಾಗ ನಾನು ಹೇಳಿದೆ, ಈ ಕತೆ ನಮಗೇ ಬೇಕು, ಯಾವ ಕಾರಣಕ್ಕೂ ಇದನ್ನು ಬೇರೆಯವ್ರಿಗೆ ನಾನು ಬಿಟ್ಕೊಡ್ತಾ ಇಲ್ಲ ಅಂತ ಹಠ ಮಾಡಿದೆ. ಪ್ರಶಾಂತ್ ಅವ್ರನ್ನೂ ಕೂಡ ನಾನು ಹಠ ಮಾಡಿ ಈ ಈ ಪರ್ಟಿಕ್ಯುಲರ್ ಪ್ರಾಜೆಕ್ಟ್ನ ಕಿತ್ಕೊಂಡಿರೋದು ಅವ್ರ ಕೈಯಿಂದ. ಸೊ ಡೆಫಿನೆಟ್ಲಿ ವೆರಿ ಸ್ಪೆಷಲ್. ಅದಕ್ಕೋಸ್ಕರ ಈ ಇದನ್ನ ತುಂಬ ಸ್ಪೆಷಲ್ ಆಗಿ ಮಾಡಲೇಬೇಕು, ಇದನ್ನ ಯಾವ ಲೆವೆಲ್ಗಾದರೂ ನಾವು ಚೆನ್ನಾಗಿ ಮಾಡಿ ಎಲ್ಲ ಟೀಮ್, ಒಳ್ಳೆ ಟೀಮ್, ಬೆಸ್ಟ್ ಆಫ್ the ಟೀಮ್ನ ಹಾಕಿದ್ದೀವಿ. ಆ್ಯಕ್ಚುಲಿ ಪೃಥ್ವಿ, ಈ ಕತೆ ಕೇಳಿದ ತಕ್ಷಣ ನನ್ನ ತಲೆಗೆ ಬಂದಿದ್ದು ಪೃಥ್ವಿ. ಯಾಕಂದರೆ ಒಂದು ಮಗು ಇದೆ ಅಂದರೆ he is the best person to handle a child and emotions and relationship and romance. So ಎಲ್ಲ ಕಾಂಬಿನೇಷನ್ ಇರೋದ್ರಿಂದ ನನಗೆ ಫಸ್ಟ್ ಬಂದಿದ್ದೆ ಪೃಥ್ವಿ ಅವರು. ಆ್ಯಂಡ್ ನಮ್ಮ ಹತ್ರ ಒಳ್ಳೆ ಟೀಮ್ ಇದೆ. ಆ, ನಮ್ಮ ಅನಿಲ್ ಅಸೋಸಿಯೇಟ್ ಅವರು ಕೂಡ ಇವ್ರ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೂ ಒಳ್ಳೆ ಮ್ಯಾನೇಜರ್ಸ್ ಇದ್ದಾರೆ, ಅನಿಲ್ ಮತ್ತು ವಿಠಲ್, ಶ್ರೀನಿವಾಸ್, ಇವರೆಲ್ಲರೂ ಸೇರಿ ಒಂದು ಒಳ್ಳೆ ಗಟ್ಟಿ ಸ್ಟ್ರಾಂಗ್ ಆಗಿರೋ ಟೀಮ್, ವಜ್ರೇಶ್ವರಿ ಥರ ಒಂದು ಸ್ಟ್ರಾಂಗ್ ಟೀಮ್ನ ನಾವು ಆ, ಇಲ್ಲಿಗೆ ಡಿಪ್ಲಾಯ್ ಮಾಡಿದ್ವಿ. ಹಾಗೆ I would like to thank Prashanth, Sushma, Alok and Kevin. ಇವರೆಲ್ಲರೂ ನಮಗೆ ತುಂಬ ಸ್ಟ್ರಾಂಗ್ ಆಗಿ ನಿಂತು ಎಸ್ ಜಯಮಾತಾ ಈ ಪ್ರಾಜೆಕ್ಟ್ ಮಾಡ್ಬೋದು, ಯಾಕಂದರೆ it's a very special story. ಇದಕ್ಕೊಂದು ಫ್ಲೇವರ್ ಇದೆ, ಆ ಫ್ಲೇವರ್ ತರಬೇಕು ಅಂದರೆ we have to work hard together. So ಹಾಗಾಗಿ ಅವ್ರಿಗೆ ಎಲ್ಲರೂ ನಮ್ಮ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ರು. ಹಾಗಾಗಿ ಅವರೆಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಚಾಯ್ಸಸ್ ಬಂದಾಗ, when we had to ನಮ್ಮ ಆಡಿಷನ್ಸ್ ಎಲ್ಲ ಮಾಡುವಾಗ, ಹೀರೋ ಅಂತಂದಾಗ ನಾವು ಯಾರ್ದು ಆಡಿಷನ್ ಮಾಡಿಲ್ಲ, ಸ್ಟ್ರೇಟ್ ನಮ್ಮ ಹೀರೋನೇ ನಾವು ಚೂಸ್ ಮಾಡ್ಕೊಂಡ್ವಿ. ಸೊ ಅದ್ರಲ್ಲಿ ಏನು ಆಡಿಷನ್ಸೇ ನಡೆದಿಲ್ಲ, straight he was a first choice. And ಮಕ್ಕಳಲ್ಲೂ ನಾವು ಚಾ ಒಂದು ಒಂದು ಐದು ಮಕ್ಕಳು ಆಡಿಷನ್ ಮಾಡಿದ್ವಿ. ಅದರಲ್ಲಿ ಪುಟ್ಟು ಪಾಪುನೇ ನಮಗೆ ಬೆಸ್ಟ್ ಸೂಟಬಲ್ ಅಂತ ಅನ್ನಿಸ್ತು. ಬೇರೆ ಮಕ್ಕಳು ತುಂಬ ಚೆನ್ನಾಗಿ ಆಡಿಷನ್ಸ್ ಮಾಡಿದ್ರು, ಬಟ್ ಈ ಪಾತ್ರಕ್ಕೆ ಈ ಮಗು ತುಂಬ ಚೆನ್ನಾಗಿ ಸೂಟ್ ಆಗ್ತಾಳೆ ಅಂದ್ಬಿಟ್ಟು ಕೃಷ್ಣನ ನಾವು ಚೂಸ್ ಮಾಡ್ಕೊಂಡ್ವಿ. ಆ್ಯಂಡ್ ವಜ್ರೇಶ್ವರಿಗೆ ತುಂಬ ಆಡಿಷನ್ಸ್ ಮಾಡಿದ್ದೀವಿ. ಇನ್ನೇನು when we were about to give up, ಅವಾಗ ಏನು ಇವರು ಫೋಟೋ ಬಂತು. ಆ್ಯಂಡ್ ಇವ್ರ ಪರಿಚಯ ನನಗೆ ಇಪ್ಪತ್ತು ವರ್ಷದಿಂದ ಇದೆ. ಇಪ್ಪತ್ತು ವರ್ಷ ಹಿಂದೆ ಇವರೊಂದು ಡಾನ್ಸ್ ಪರ್ಫಾರ್ಮೆನ್ಸ್ ನೋಡಿದ್ದೆ ನಾನು. ಬ್ಯಾಕ್ ಇನ್ ಕಾಲೇಜ್ ಡೇಸಲ್ಲಿ ನಾವು ಆ್ಯಕ್ಚುಲಿ ಸಿಮಿಲರ್ ಕಾಲೇಜ್ ಆ ಟೈಮಲ್ಲೇ ಇದ್ವಿ. ಸೊ ಇವ್ರ ಪರ್ಫಾರ್ಮೆನ್ಸ್ ಆ್ಯಂಡ್ ನಮಗೆ ಹೆಂಗೋ ರಿಲೇಟಿವ್, ನಾವು ಒಂದೇ ಜಾಗದಿಂದ ಬರ್ತೀವಿ, ಕೊಡಗಿನಿಂದ ಬರ್ತೀವಿ. So we are country cousins. So ಹಾಗಾಗಿ ಎಲ್ಲೋ ಒಂದು ಕನೆಕ್ಷನ್ ಇತ್ತು. ಸೊ ಇವ್ರ ಫೋಟೋ ಬಂದಿದ ತಕ್ಷಣ ಎಲ್ಲ ಎಸ್ ಶೀಸ್ ಅ ಒನ್. ಅದನ್ನು ಜೆ ಡಿ ಕಳಿಸ್ದೆ. ಜೆ ಡಿ ಆಲ್ಸೋ ಸೆಡ್ ಇಲ್ಲ ಇಲ್ಲ, ಇವ್ರನ್ನ ಒಂದು ಆಡಿಷನ್ ಮಾಡೋಣ, ನೋಡೋಣ, ಇವ್ರ ಲುಕ್ ತುಂಬ ಚೆನ್ನಾಗಿದೆ, ಒಂದು ಗತ್ತಿದೆ, ಈ ಕ್ಯಾರೆಕ್ಟರ್ನ ಕ್ಯಾರಿ ಮಾಡ್ಬೋದು ಅಂತ ಹೇಳಿದ್ರು. ಹಾಗಾಗಿ ಇವ್ರು ಆಡಿಷನ್ ಮಾಡಿದ ತಕ್ಷಣ ಎಲ್ರಿಗೂ ಒಂದು okay she is the one ಅಂತ ಅನ್ನಿಸ್ತು. ಸೊ ಒಂದು ಐವತ್ತು ಆಡಿಷನ್ ಆದಮೇಲೆ she was the one, last last chosen one. And of course ನಮ್ಮ ರಚ್ಚು, ರಚ್ಚುಲಿ ನಾವು ಒಂದು ಒಂದು ಫ್ಲೇವರ್ ಹುಡುಕ್ತಾ ಇದ್ವಿ, ಒಂದು ಇನ್ನಸೆನ್ಸ್ ಬೇಕು. She is of course super star.
ಆದರೆ ಆ ಆರಗೆನ್ಸ್ ಇರಬಾರ್ದು ಮುಖದ ಮೇಲೆ, ಮುಖದಲ್ಲಿ. So we were looking at one in small innocence ನೋಡ್ತಾ ಇದ್ವಿ. ಆಮೇಲೆ ಒಂದು ಸ್ಮೈಲ್, ಆ ಸ್ಮೈಲಲ್ಲಿ ಕೂಡ ಒಂದು ಆರಗೆನ್ಸ್ ಇರಬಾರ್ದು ಅಂತ ಹುಡುಕ್ತಾ ಇದ್ವಿ. ಆಮೇಲೆ ಆ ಮುಗ್ಧತೆ ಜೊತೆ ಆ ಏನು ಹೇಳ್ತಾರೆ, that heroine flavour ಬೇಕು ಅಂತಾನೆ ನಾವು ತುಂಬ ಕಷ್ಟಪಟ್ಟು ತುಂಬ ಆಡಿಷನ್ಸ್, ಅದಕ್ಕೂ ನಾವು ತುಂಬ ಆಡಿಷನ್ಸ್ ಮಾಡಿ ಕೊನೆಗೆ we found she is a suitable one ಅಂತ. ಸೊ ಇದ್ರ ಮೇಲೆ ಇವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ನೀವೆಲ್ಲ ಫಸ್ಟ್ ಎಪಿಸೋಡ್ ಅಲ್ಲ, ಹಂಡ್ರೆಡ್ ಎಪಿಸೋಡ್ ಅಲ್ಲ, ತೌಸಂಡ್ಸ್ ಎಪಿಸೋಡ್ ಆದಮೇಲೆ ಇನ್ನೊಂದು ಪ್ರೆಸ್ ಮೀಟ್ ಇಟ್ಕೊಳ್ಳೋಣ, ಆವಾಗ ಇನ್ನೂ ಸ್ವಲ್ಪ ಎಲ್ಲ ನಿಮಗೆ ಮಾಹಿತಿ ಕೊಡ್ಬೋದು. Anything else?
ನೀವು ಮುಂಚೆ ಒಂದು ಪ್ರೊಡಕ್ಷನ್ ಹೌಸು ಸಿನಿಮಾ ಮಾಡಿದ್ರಿ. ಸೊ ಈಗ ನೀವು ಸೀರಿಯಲ್ ಕೂಡ ಮಾಡ್ತಾ ಇದ್ದೀರಿ. ಬಟ್ ಒಬ್ಬ ನಟಿ ಸೀರಿಯಲ್ ಅಂದಾಗ ಒಂದು ಜವಾಬ್ದಾರಿ ಇರುತ್ತೆ. ಅದು ಎಲ್ಲಿಯೂ ನಿಮಗೆ ಡಿಸ್ಟರ್ಬ್ ಆಗದಿರೋದಕ್ಕೆ ಡೌಟು. ಅದಕ್ಕೆ ಏನಾದ್ರು ಪ್ರಿಪ್ರೇಷನ್ಸು ಐಡಿಯಾ ಏನಾದ್ರು ಕಾರ್ವ್ ಔಟ್ ಮಾಡಿದ್ದೀರಾ ಅಂತ? ಹೀರೋಯಿನ್ಸ್ ಮೇಲೆ ಸಿನಿಮಾ ಸೀರಿಯಲ್ ಬರ್ತಿರೋದ್ರಿಂದ ಒಂದಷ್ಟು ನಿರೀಕ್ಷೆ ಇರುತ್ತೆ.
ಕರೆಕ್ಟ್. ಹ್ಞೂ ಹ್ಞೂ
ಅಂದ್ರೆ ಸಿನಿಮಾ ನಾಳೆ ದಿನ ಸಿನಿಮಾ ನಟಿಯನ್ನು ನೋಡಿದಾಗಲೂ ಕೂಡ ಇವೆಲ್ಲ ರಿಲೆವೆಂಟ್ ಅಂತನೋ ಮತ್ತೊಂದು ಅನ್ಸಿದಾಗ ನಿಮ್ಮನ್ನು ಅವ್ರು ಪ್ರಶ್ನೆ ಪ್ರಶ್ನೆ ಮಾಡೋ ಸಾಧ್ಯತೆಗಳಿರುತ್ತಾ?
ಓಕೆ.
ಆ ಥರದ್ದು ಏನಾದ್ರು ಆಗುತ್ತಾ?
ಇದು ಒಂದು ಕತೆನ ಕತೆಯಾಗಿ ನೋಡ್ಕೊಂಡಿದ್ದೀವಿ. ಸೊ ಈ ಪಾತ್ರ ಕೂಡ ಆ ಪಾತ್ರನ ಪ್ಲೇ ಮಾಡ್ತಾ ಇದ್ದಾರೆ ಅಷ್ಟೇ. ಬಟ್ ಇದು ಇಲ್ಲ, ಅದೆಲ್ಲೂ ಆ ಥರ ಡಿಸ್ಟರ್ಬೆನ್ಸ್ ಆಗಲ್ಲ ಅನ್ಕೊಂಡಿದ್ದೀನಿ. ಇದು ನಿಜ ಜೀವನದಲ್ಲಿ ನಡೆಯುವಂಥ ಒಂದು ಘಟನೆ ಥರ ಅನ್ಸುತ್ತೆ. ಅಂದರೆ ಕೆಲವು ಎಕ್ಸ್ಪೀರಿಯನ್ಸಸ್ ಆಗಿರ್ಬೋದು ಕೆಲವು ಆ್ಯಕ್ಟ್ರೆಸಸ್ಗೆ. ಸೊ ಅವ್ರದ್ದೇ ಒಂದು ಜೀವನ ಇರುತ್ತೆ. ಸೊ I don't think ಅದು ಡಿಸ್ಟರ್ಬ್ ಆಗ್ಬೋದು ನಮ್ಮ ಇಂಡಸ್ಟ್ರಿಗೆ ಅಂತ ಅನ್ಸಲ್ಲ ನನಗೆ.
ನಿಮಗೆ ಓವರ್ ಆಲ್ ಈ ಟೀಮ್ ಸೆಲೆಕ್ಷನ್ ಬಗ್ಗೆ ನಿಮ್ಗೆ ಅನ್ಸುತ್ತೆ?
ತುಂಬ ಕಷ್ಟಪಟ್ಟಿದ್ದೀವಿ. ಇಲ್ಲ, ತುಂಬ ಒಳ್ಳೆ ಟೀಮ್ ಆ್ಯಕ್ಚುಲಿ. ಎಲ್ಲರೂ ತುಂಬ ಕಷ್ಟಪಟ್ಟಿದ್ದಾರೆ. ಎಲ್ಲರೂ ಆ್ಯಕ್ಚುಲಿ ಪ್ರತಿಯೊಬ್ಬರು, ಪೃಥ್ವಿ ಅಂತೂ ನಾನು ನಾನು ಮಾಡೇ ಮಾಡ್ತೀನಿ ಮೇಡಮ್, ಒಂದು ಒಂದು ಹಠ ಇದೆ ಅವರಲ್ಲಿ. ಸೊ ನಾನು ಏನೇ ಒಂದು ಇಲ್ಲ ಪೃಥ್ವಿ ಇದು ತುಂಬ ಖರ್ಚಾಗುತ್ತೆ ಬೇಡ ಅಂದ್ರೂ ಹೆಂಗೋ ಮಾಡಿ ಕನ್ವಿನ್ಸ್ ಮಾಡ್ತಾರೆ. ಯಾರ ಕೈಲೂ ಆಗಲ್ಲ, ಬಟ್ ಅವ್ರು ಕನ್ವಿನ್ಸ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ತುಂಬ ಎಲ್ಲರೂ ಅವ್ರವ್ರದ್ದೇ ಒಂದು ಇನ್ಸ್ಪಿರೇಷನ್, ಅವ್ರದ್ದೇ ಒಂದೊಂದು ಎಫರ್ಟ್ ಹಾಕಿ ಮಾಡುವಂತ ಮಾಡಿ ಮಾಡಿದ್ದಾರೆ ಇದರಲ್ಲಿ. ಆ್ಯಂಡ್ ಪ್ರತಿಯೊಬ್ಬರು ಆ್ಯಕ್ಟರ್ ಕೂಡ ಅವ್ರದ್ದೇ ಒಂದು flavour. Actually Prithvi is good at that. ಅವರು ಅವ್ರದ್ದೇ ಒಂದು ಕಲೆನ ಸ್ಕ್ರೀನ್ ಮೇಲೆ ತರೋಕ್ಕೆ ಪ್ರಯತ್ನ ಪಡ್ತಾರೆ. ಸೊ ನಮ್ಮ ಟೀಮ್ ಒಳ್ಳೆ team. I am very happy. And Colors ಕೂಡ ನಮಗೆ ತುಂಬ ಸಪೋರ್ಟಿವ್ ಆಗಿ ಈ ಒಂದು ಪ್ರಾಜೆಕ್ಟ್ನ ಸಕ್ಸಸ್ಫುಲ್ ಮಾಡೋಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಸಕ್ಸಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದೀವಿ. But it's all up to the audience.
ನಿಮಗೆ ಅದು ಪ್ರೊಮೋ ನೋಡಿದ್ವಿ, ಆನೆ ಮೇಲೆಲ್ಲ ಹೋಗುವಂಥದ್ದು.
ಹೌದು
ಬಜೆಟ್ ಕೂಡ ಹೆವಿಯಾಗೇ ಇದೆಯಾ ಅಂತ?
ಹೌದು, ಹೆವಿ ಇದೆ, ಹೆವಿ ಇದೆ ಡೆಫಿನೆಟ್ಲಿ.